ಈ ಎಲ್ಲ ಸಂಘಟನೆಗಳು ಏನದಾವು, ಇದು ಕಾಂಗ್ರೆಸ್ಸಿನ ಬೆಂಬಲಿತ ಸಂಘಟನೆಗಳೇ. SFI ಇರಲಿ, AISF ಇರಲಿ, ನಕ್ಸಲರ್ ಇರಲಿ, ಎಲ್ಲ ಚಟುವಟಿಕೆಗಳಿಂದ ಕಾಂಗ್ರೆಸ್ ಬೆಳೆಸಿದಂಥ ದೇಶದ್ರೋಹಿ ಸಂಘಟನೆಗಳು. ಇವತ್ತು SFI ಇದೆ, ವಿದೇಶಿ ಶಕ್ತಿಗಳು ಕೂಡ್ತಾ ಇವೆ. ನಿನ್ನೆ ಬಾಂಗ್ಲಾದಲ್ಲಿ ಒಬ್ಬವ ಹೇಳಿದಾನೆ, ಭಾರತದಲ್ಲಿರುವಂಥ ಸನಾತನ ಧರ್ಮ ನಾಶ ಮಾಡ್ತೀವಿ, ಕಾಶ್ಮೀರ್ ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ, ಪಂಜಾಬ್ ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ, ಪಶ್ಚಿಮ ಬಂಗಾಳ ಪ್ರತ್ಯೇಕ ರಾಷ್ಟ್ರ ಮಾಡ್ಬೇಕಂತ ಮಮತಾ ಬ್ಯಾನರ್ಜಿ ಕರೆ ಕೊಡ್ತಾನೆ. ಈ ರೀತಿ ದೇಶದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಹೆಚ್ಚಾಗ್ತಿರೋ ಕಾರಣ ರಾಹುಲ್ ಗಾಂಧಿ ಅಂತ ಒಬ್ಬ ಅಪ್ರಬುದ್ಧ ವಿರೋಧ ಪಕ್ಷದ ನಾಯಕ ಆಗಿರುವುದು ಒಂದು ದುರಂತ. ಅಮೇರಿಕಾದಲ್ಲಿ ಅವ್ರು ಮಾತನಾಡಿದಂಥದ್ದು ದಾಟಿ ನೋಡಿದ್ರೆ ಒಂದು ಕಡೆ ಮೀಸಲಾತಿ ತೆಗೆದು ಹಾಕ್ತೀವಿ ಅಂತ ಹೇಳ್ತಾನೆ, ಭಾರತ ಒಂದು ರಾಷ್ಟ್ರವೇ ಇಲ್ಲ ಅಂತ ಹೇಳ್ತಾನೆ. ಅಂದಾಗ ಇಂಥ ಮೂರ್ಖನಿಗೆ ಜನ 99 ಕೊಟ್ಟಿದ್ದೆ ದುರ್ದೈವ ದೇಶದಲ್ಲಿ. ಅದಕ್ಕೆ ಇದು ದೊಡ್ಡ ಷಡ್ಯಂತ್ರ ನಡೆದಿದೆ. ಇವತ್ತು ಕಾಂಗ್ರೆಸ್ಸು ತನ್ನ ಅವನತಿಯನ್ನು ಮತ್ತೆ ಪ್ರಾರಂಭ ಮಾಡ್ಕೊಂಡು ಯಾಕೆ ಗಣಪತಿನೇ ಅರೆಸ್ಟ್ ಮಾಡ್ತಾರೆ. ಗಣಪತಿಯಿಂದಲೇ ಸ್ವಾತಂತ್ರ್ಯ ಬಂದಿದೆ, ಗಾಂಧಿಯಿಂದ ಅಲ್ಲ. ಲೋಕಮಾನ್ಯ ತಿಲಕರು ಪ್ರಾರಂಭ ಮಾಡಿದ ಗಣಪತಿಯ ವಿಘ್ನಗಳ ದೂರ ಆದ ಮ್ಯಾಗನೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇವತ್ತು ಗಣಪತಿನ ಒಳಗೆ ಹಾಕೋ ಕೆಲಸ ಕಾಂಗ್ರೆಸ್ ಮಾಡಿದೆ. ಅಂದ್ರೆ ಕಾಂಗ್ರೆಸ್ಸದ ಅಂತ್ಯ ಗಣಪತಿ ಬಂಧನದಿಂದ ಪ್ರಾರಂಭ ಆಯ್ತು ಕರ್ನಾಟಕದಲ್ಲಿ.
ಈಗ ಕೇರಳದವರು ಇಲ್ಲಿ ಬಂದು ಈ ರೀತಿ
ಹೌದು, ಕೇರಳದು ನೋಡಿ, ಕೇರಳದಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆ ನಡೆದು ಭಾಳ ದಿವಸ ಆಯಿತು. ಕೇರಳ, ಪಶ್ಚಿಮ ಬಂಗಾಳ, ಈಗ ಅಲ್ಲೆಲ್ಲ ಕಾಂಗ್ರೆಸ್ಸಿನ ಬೆಂಬಲನೇ ಇದೆ. ಅದು ಕಾಂಗ್ರೆಸ್ ಕೇರಳದಲ್ಲಿ ಇವತ್ತು ಮಂಗಳೂರು ಕರಾವಳಿಯಲ್ಲಿ ಎಲ್ಲಿ ಕೊಡಗಿನಲ್ಲಿ ಆದಂಥದ್ದೇನು, ಟಿಪ್ಪು ಸುಲ್ತಾನ್ ಜಯಂತಿ ದಿವಸ ಅವತ್ತೇನು ನಮ್ಮೊಬ್ಬ ಕಾರ್ಯಕರ್ತನ ಕೊಲೆ ಆಯ್ತಲ್ಲ, ಕೇರಳದಿಂದೇ ಬರ್ತಾರೆ ಅಲ್ಲಿ, ಅವ್ರಿಗೆ ಸಮೀಪ ಇದೆ, ಬಾರ್ಡ್ರ್ಗಳು ಗಟ್ಟಿಲ್ಲ, ಯಾವಾಗ ಬೇಕಾದಾಗ ನುಸುಳ್ತಾರೆ ಅಲ್ಲಿ. ಅಲ್ಲಿ ವಾಹನಗಳ ಚೆಕ್ ಪೋಸ್ಟ್ ಇಲ್ಲ. ಕೇರಳದಲ್ಲಿ ಈ ಎಲ್ಲ ಮಂಗಳೂರಿನಲ್ಲಿ ಎಷ್ಟು ಗಲಭೆ ಆಗ್ಯಾವು ಕರಾವಳಿಯಲ್ಲಿ, ಅದ್ರ ಹಿಂದೆ ಎಲ್ಲ ಕೇರಳದಿಂದ ಬರುವಂಥ ಮತಾಂಧ್ರೆ ಅಲ್ಲಿ ಬರ್ತಾ ಇದ್ದಾರೆ.
ಅಂದ್ರೆ ಇದು ಇದೇ ರೀತಿ ಯಾಕಂದ್ರೆ ಕಾಂಗ್ರೆಸ್ ಇದ್ದ ಪಕ್ಷದ ಆಡಳಿತ ಇದ್ದಾಗಲೇ ಈ ರೀತಿ.
ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣ ಬಿಟ್ಟರೆ ಏನೂ ಮಾಡೋದಿಲ್ಲ ಅವರು. ಕಾಂಗ್ರೆಸ್ ಅಂದ್ರೆ ಅದು ಮುಸ್ಲಿಂ ಪಾರ್ಟಿ ಇದ್ದಂಗಿದೆ. ದುರ್ದೈವ ಅಂದರೆ ನಮ್ಮ ಹಿಂದೂಗಳು ಇನ್ನೂ ಜಾಗೃತ ಆಗ್ತಾ ಇಲ್ಲ, ದೇಶನಾಗ ಇನ್ನೂ ತಿಳ್ಕೊತಾ ಇಲ್ಲ. ಈಗ ಖುಷಿ ಪಡ್ತಾರೆ, ನರೇಂದ್ರ ಮೋದಿಯವ್ರ ಸೊಕ್ಕ ಕಡಿಮೆ ಆಯ್ತಂತ. ನರೇಂದ್ರ ಮೋದಿಯವ್ರ ಸೊಕ್ಕ ಕಡಿಮೆ ಆಗಲಿಲ್ಲ, ಹಿಂದೂಗಳ ಶಕ್ತಿ ಕಡಿಮೆ ಆಯಿತು ಭಾರತದಲ್ಲಿ. ನರೇಂದ್ರ ಮೋದಿಯವರು ನೀವು 350 ಸೀಟ್ ಕೊಟ್ಟಿದ್ರೆ ಇವ್ರು ಯಾರೂ ಕೊಯ್ಕತ್ತಿದ್ದಿಲ್ಲ. ದುರ್ದೈವ ಅಂದ್ರೆ ನಮ್ಮ ದೇಶದ ಜನ ಬರೀ ಈ ಗ್ಯಾರಂಟಿಗಳು, ಪುಕ್ಕಟ ಅಕ್ಕಿ, ಬಸ್ಸ ಇಂಥವು ಕೆಟ್ಟ ಇದಕ್ಕೆ ಇವ್ರು ಬಲಿ ಆಗ್ತಾರೆ. ಆ ಬಲಿಯಿಂದ ಇಡೀ ಹಿಂದೂಗಳು ಇವತ್ತು ತಲೆ ತಗ್ಗಿಸುವಂಥ ಕೆಲಸ ಈ ದೇಶದಲ್ಲಿ ಆಗ್ಲಾಕತ್ತೆ. ಎಲ್ಲಿವರೆಗೆ ಹಿಂದೂಗಳು ಒಗ್ಗಟ್ಟಾಗದೇ ಇದ್ದರೆ ಭಾರತಕ್ಕೆ ಬಾಂಗ್ಲಾತ್ ಏನು ಅವ್ರು ಹೇಳ್ತಾರಲ್ಲ ಕಾಂಗ್ರೆಸ್ನವರು, ಬಾಂಗ್ಲಾ ಇನ್ನೊಂದು ಬಾಂಗ್ಲಾ ಆಗ್ತದೆ ಅಂತ ಹೇಳ್ತಾರೆ. ಹಾದಿಗೆ ಬೀದಿಗೆ ಮಾತಾಡೋರಲ್ಲ. ಒಬ್ಬ ಕೇಂದ್ರದ ವಿದೇಶಾಂಗ ಮಂತ್ರಿ ಇದ್ದವ, ಅವ ಹೇಳ್ತಾನೆ. ಅಲ್ಲಿಂದ ಒಬ್ಬ MLA ಹೇಳ್ತಾನೆ, ಗದಗ ರೋಣ MLA, ನೀವು ಒಂದು ವೇಳೆ ಸಿದ್ದರಾಮಯ್ಯ ಇಳಿಸಿದ್ರೆ ನಾವು ಬಾಂಗ್ಲಾದಂಗೆ ಪ್ರಧಾನಮಂತ್ರಿ ಹೋಗಕ್ಕೆ ಹೆಂಗೆ ಹೊಡಿತೀವಿ ಅಂದ್ರೆ ಈಗ ಹಿಂಗೆ ಮಾತಾಡ್ತಾರಂದ್ರೆ ಎದಕ್ಕೆ ಮುಸ್ಲಿಮ್ನ ಓಟ್ ಸಪೋರ್ಟ್ ಖುಷಿ ಪಡಿಸೋದವ್ರು. ಒಮ್ಮೆ ಹಿಂದೂಗಳು ತಿರುಗಿ ಬಿದ್ರೆ ಅಂದ್ರೆ ಇವ್ರು ಯಾರೂ ಉಳಿದಿಲ್ಲ, ಕಾಂಗ್ರೆಸ್ ಉಳಿದಿಲ್ಲ, ದೇಶ ವಿರೋಧಿ ಕೆಲಸ ಮಾಡೋ ಯಾವ ಸಾಬ್ರು ಉಳಿದಿಲ್ಲ.
ಅಲ್ಲ, ಇಷ್ಟೆಲ್ಲ ಘಟನೆ ಆದ್ರೆ ಕಾಂಗ್ರೆಸ್ನವ್ರು ಯಾರು ಮಾತಾಡಂಗಿಲ್ಲ. ಬರೀ ಯತ್ನಾಳ್ ಅವರು ಎಲ್ಲ ಎಚ್ಚರಿಕೆಯಿಂದ ಇರಬೇಕು ಹಿಂದೂಗಳು ಅಂತ ಹೇಳಿದ್ರೆ ವಿವಾದಾತ್ಮಕ ಅಂತ ಹೇಳಿ.
ಹಾಂ, ಅದು ಹೆಂಗೆ ಯಾವ್ದು ನೋಡ್ರಿ ಆತ್ಮರಕ್ಷಣೆ ಮಾಡ್ಕೊರತ್ ಹೇಳೀನಿ, ನೀವೇನು ಅವ್ರ ಮನೆಗೆ ಹೋಗಿ ಹೊಕ್ಕ ಹೊಡಿಯತ್ತೇಳಿನಿ. ಈಗ ನಮ್ಮ ಮನೆಗೆ ಬಂದು ಹೊಡಿತಾರಂದ್ರೆ ಅವರು ನಮ್ಮನ್ನೆಲ್ಲರೂ ಹೊಡಿ ಮುಂದೆ ನಾವು ಒಂದರ ಪ್ರತಿರೋಧ ತೋರಿಸ್ಬೇಕಲ್ಲ, ಅದನ್ನು ತೋರಿಸ್ಲಾರ್ದೇನು ಆಯ್ತು ರೀ ಹೊಡೀರಿ, ನಾವು ನಿಮ್ಗೆ ಶರಣಾಗಿದ್ದೇವೆ, ಬೇಕಾದ್ರೆ ಮುಸ್ಲಿಂ ಧರ್ಮ ಸೇರ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂದ್ರೆ ಅಲ್ಲಿ ಹಾಳಾಗಿ ಹೋಗ್ಲಿ, ನಮಗೇನು ಮಾಡೋದು ಅಂದ್ರೆ
ಅಲ್ಲ, ಆರ್ ವಿ ತಿಮ್ಮಾಪುರ ಅವರು ಈ ರೀತಿ ವಿರೋಧ ಮಾಡಿದ್ರೆ ಯತ್ನಾಳ್ ಅವ್ರು ವಿವಾದಾತ್ಮಕ ಹೇಳಿಕೆ ಕೊಡಬಾರ್ದು ಅಂತ.
ಏನು ಅದು ಆ ತಿಮ್ಮಾಪುರ ಏನದ ಪಾಪ, ಹಾಂ ಅವೆಲ್ಲ ಏನು ಕೆಟ್ಟ ಸುಮ್ಮ ಒಂದೇ ಕೋಟಾದಾಗ ಮಂತ್ರಿಗಳು ಹಾಕ್ತಾರೆ, ಸುಮ್ಮ ಮಜಾ ಮಾಡ್ತಾರೆ, 5 ವರ್ಷ ಹೋಗೋಣ ಬೀಳ್ತಾರೆ, ಮತ್ತು 5 ವರ್ಷ ಜನ ಮತ್ತು ಇವ್ರು ವಜಾಗಿರ್ತಾರೆ, ಅವ್ರು ಆಡಿಸ್ತಿರ್ತಾರೆ.
ಅಲ್ಲ
ಕೆಲವು ಮಂದಿ ಕರ್ನಾಟಕ ರಾಜಕಾರಣದಾಗ ಇವ್ರನ್ನ ವಜ್ಜಾಗಿರ್ತ ಇವ್ರಿಗೆ ಓಟ್ ಹಾಕ್ತಾರೆ, ಇವ್ರು ವಜ್ಜಾಗಿರ್ತೀವಿ, ಅವರು ಏನು ಕೆಲಸ ಮಾಡೋದಿಲ್ಲ, ಇವರು ಏನು ಮಾಡೋದಿಲ್ಲ, ಇಬ್ಬರು ಅವರೇ. MLAಗಳು ಅಂದ್ರೆ ಏನಾಗ್ಯಾರ, ಬರೋ ರೊಕ್ಕ ಮಾಡ್ಕೋದು, ದೊಡ್ಡ ದೊಡ್ಡ ಮನೆ ಕಟ್ಟೋದು, ತಮ್ಮ ಮಕ್ಕಳು ತಮ್ಮ ಐಷಾರಾಮಿ ಇರೋದು, ಇಲೆಕ್ಷನ್ ಒಳಗೆ 1000 500 ರೂಪಾಯಿ ಕೊಡೋದು, ಫ್ರೀ ಬಸ್ ಕೊಡ್ತೀನಿ ಅನ್ನೋದು, 5,000 ರೂಪಾಯಿ ಕೊಡ್ತೀನಿ ಅನ್ನೋದು, ಆರಿಸಿ ಬರೋದು, ಇಟ್ಟೇ ಈ ದೇಶ.
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, XV, Tata Vista, Indica, lorry, JCB, motorcycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number 9686861796. Samruddhi health care charitable ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್, ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. 24/7 ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number 9632880666 ಮತ್ತು 9632458502.